ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ತೆರಿಗೆ ಮುರಳಿ ದೇವದಾಸ್ ಕಾಪಿಕಾಡ್. ವಿಶೇಷವಾಗಿ ಇವತ್ತು ನಾನು ಒಂದು ನಮ್ಮ ಕನ್ನಡ ಚಿತ್ರ, ಒಂದು ಅಪ್ಪಟ ನಮ್ಮೂರಿನ ಹುಡುಗ ಸ್ಟೀಫನ್ ಇವರ ನಿರ್ದೇಶನದ ಒಂದು ಕನ್ನಡ ಚಿತ್ರದ ಒಂದು ಟ್ರೈಲರ್ ನೋಡಿದೆ ನಾನು. ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲೇ ಪಕ್ಕ ಗುರುಪುರ ಕೈಕಂಬ ಅನ್ನೋ ಒಂದು ಪ್ಲೇಸ್ ಇದೆ. ಈ ಪ್ಲೇಸಲ್ಲಿ ಶೂಟ್ ಮಾಡಿದ್ದಾರೆ. ಬಹುಶಃ ಈ ಸಸ್ಪೆನ್ಸ್ ವಿಕ್ರಮ್ ಬೇತಾಳ ಮೂವಿ ಸಿನಿಮಾ, ವಿಕ್ರಮ್ ಬೇತಾಳ ಮೂವಿ ಸಿನಿಮಾ ಆ, ಒಂದು ಗುರುಪುರ ಕೈಕಂಬ ನನಗೆ ಆಶ್ಚರ್ಯ ಆಯಿತು ಅವರು ಹೇಳುವಾಗ. ಗುರುಪುರ ಕೈಕಂಬದ ಅಕ್ಕಪಕ್ಕ ಸುತ್ತಮುತ್ತ ನಾನು ಶೂಟ್ ಮಾಡಿದ್ದೆ, ಐವತ್ತು ದಿವಸ ಶೂಟ್ ಮಾಡಿದ್ದೀನಿ ಅಂತ ಹೇಳಿದರು. ಆ, ನಮ್ಮೂರಿನ ಎಲ್ಲ ಕಲಾವಿದರನ್ನು ಒಟ್ಟುಗೂಡಿಸಿ ಆ, ತಂತ್ರಜ್ಞಾನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಬಹುಶಃ ಅವರು ಬಹಳ ಎಕ್ಸ್ಪೀರಿಯನ್ಸ್ ಇದ್ದಾಗೆ ಮಾಡಿದ್ದಾರೆ. ಆ, ಈ ಕನ್ನಡ ಚಿತ್ರ ಒಂದು ವಿಶೇಷವಾದ ಒಂದು ಮರ್ಡರ್ ಮಿಸ್ಟ್ರಿ ಒಂದು ಕಥೆ ಆಧಾರಿತ ಆ, ಚಿತ್ರ ಇದು. ನನಗೆ ಟ್ರೈಲರ್ ಅಂತೂ ಭಾಳ ಇಷ್ಟ ಆಯಿತು, ಭಾಳ ಖುಷಿ ಆಯಿತು. ಅಂದರೆ ಭಾಳ ಎಕ್ಸ್ಪೀರಿಯನ್ಸ್ ಇರೋ ಒಬ್ಬ ಹುಡುಗ ಮಾಡಿರುವಂಥ ಚಿತ್ರದ ಅದಕ್ಕಿಂತ ಜಾಸ್ತಿ ನನಗೆ ಭಾಳ ಖುಷಿ ಆಯಿತು ಈ ಸಿನಿಮಾ. ಎಲ್ಲರೂ ಪ್ರೋತ್ಸಾಹ ಮಾಡಿ. ಸ್ಟೀಫನ್ ಬರುವ ನಮ್ಮ ಕರುನಾಡಿಗೆ ಒಂದು ಒಳ್ಳೆಯ ನಿರ್ದೇಶಕ ಆಗಲಿ, ಜನಮನ ಎಲ್ಲರೂ ಅವರನ್ನು ಇಷ್ಟಪಡುವ ಹಾಗೆ ಒಬ್ಬ ನಿರ್ದೇಶಕ ಮೂಡಿ ಬಂದಿದ್ದಾರೆ ಆ, ಗುರುಪುರ ಕೈಕಂಬದಿಂದ. ಅವರಿಗೆ ನಾವೆಲ್ಲರೂ ಪ್ರೋತ್ಸಾಹಿಸಬೇಕು, ಆ, ಅವರನ್ನು ಹರಸಬೇಕು. ನಮಸ್ಕಾರ.